ಬೆಳಗಾವಿಯಲ್ಲಿ ಅಧಿವೇಶನ ಶುರುವಾಗ್ಯದ, ಚಳಿಗಾಲದ ಅಧಿವೇಶನ. ಇಡೀ ಕರ್ನಾಟಕ ರಾಜ್ಯದ ಜನತೆಯ ಭವಿಷ್ಯ ಸಂಬಂಧಪಟ್ಟಂಗ ಅಲ್ಲಿ ಚರ್ಚೆಗಳು ನಡಿಬೇಕು. ಆದ್ರೆ ಕರ್ನಾಟಕ ರಾಜ್ಯದ 6 ವರ್ಷದವರೆಗಿನ ಮಕ್ಕಳ ಭವಿಷ್ಯ ನಿರ್ಮಾಣ ಮಾಡೋರು ಅಂಗನವಾಡಿ ತಾಯಂದಿರು. ಈ ಅಂಗನವಾಡಿ ತಾಯಂದಿರು ಕಳೆದ 2-3 ತಿಂಗಳ ಹಿಂದ ಬೃಹತ್ತಾದಂಥ ಹೋರಾಟ ಮಾಡಿ ಅವರ ಡಿಮಾಂಡ್ಗಳು ಸರ್ಕಾರದ ಮುಂದೆ ಇಟ್ಟಿದ್ರು. ಸರ್ಕಾರ ತಾತ್ಕಾಲಿಕವಾಗಿ ಅವರ ಡಿಮಾಂಡ್ ಕೇಳ್ದಂಗೆ ಮಾಡಿಯೂ ಈಗ ಅವರ ಹಕ್ಕೊತ್ತಾಯಗಳನ್ನು ಸಂಪೂರ್ಣ ಅದು ಜಾರಿ ಮಾಡ್ತಾ ಇಲ್ಲ. ಸೊ ಅಂಗನವಾಡಿ ತಾಯಂದಿರು ಬೆಳಗಾವಿ ಅಧಿವೇಶನ ನಡೀತಾ ಇರುವ ಈ ಸಂದರ್ಭದಲ್ಲಿ ತಮ್ಮ ಹಕ್ಕೊತ್ತಾಯಗಳನ್ನು ಇಟ್ಟು ಇವತ್ತು ಮತ್ತು ನಾಳೆ ಎಂಥ ಚಳಿ ಅದ ಇದು, ಈ ಚಳಿ ಒಳಗೂ ಸಹಿತ ತಮ್ಮ ಸಮರಧೀರ ಹೋರಾಟವನ್ನ ಅವರು ನಡೆಸ್ತಾ ಇದ್ದಾರೆ. ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ, ಅವರ ಹಕ್ಕೊತ್ತಾಯಗಳನ್ನು ಅಧಿವೇಶನದಲ್ಲಿ ಮಾತಾಡಬೇಕು. ಕಲಬುರಗಿ ಜಿಲ್ಲೆಯ ಇನ್ಚಾರ್ಜ್ ಮಿನಿಸ್ಟ್ರಿ ಇದ್ದಾರ, ಬೇರೆ ಮಿನಿಸ್ಟ್ರುಗಳಿದ್ದಾರ, ಅಸೆಂಬ್ಲಿ ಮೆಂಬರ್ಗಳಿದ್ದಾರ. ಸೊ ಇವ್ರು ಎಲ್ಲರೂ ಸಹಿತ ಇವತ್ತು ಅಧಿವೇಶನದಲ್ಲಿ ಅಂಗನವಾಡಿ ತಾಯಂದಿರ ಸಮಸ್ಯೆಗಳನ್ನ ಅಲ್ಲಿ ಚರ್ಚೆ ಮಾಡಬೇಕು, ಅವರ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಅಂತ ಆಗ್ರಹ ಮಾಡಿ ಕರ್ನಾಟಕ ರಾಜ್ಯದಾದ್ಯಂತ ಅಂಗನವಾಡಿ ತಾಯಂದಿರು ಹೋರಾಟ ಮಾಡ್ತಾ ಇದ್ದಾರೆ. ಸೊ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಆ ಹೋರಾಟಕ್ಕೆ ಬೆಂಬಲವನ್ನ ನಾವು ಮಾಡ್ತಾ ಇದ್ದೀವಿ.
ಮೇಡಮ್ ಅವರೇ, ಈಗ ಸರ್ಕಾರಿ ನೌಕರರು ಕೂಡ ಪೇಮೆಂಟ್ ಇಲ್ಲ ಅಂತೇಳಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ.
ಹೌದು,
ಆ ಒಂದು ಸಮಸ್ಯೆಯಲ್ಲಿ ನಿಮ್ಮ ಸಮಸ್ಯೆ ಬಗೆಹರಿತ ನಿಮ್ಗೆ ವಿಶ್ವಾಸ ಇದೆನಾ ಮೇಡಮ್?
ನಾವು ಸರ್ಕಾರಕ್ಕೆ ಕೇಳೋದು ಏನು ಅಂದ್ರೆ, ಜನ ಕೊಟ್ಟಂತ ಟ್ಯಾಕ್ಸಿನ ಹಣ ನಿಮ್ಮ ಹತ್ರ ಅದ, ನಿಮ್ಮಲ್ಲಿ ರೊಕ್ಕದ ಕೊರತೆ ಇಲ್ಲ. ಒಂದು ಸುಳ್ಳು ಎಲ್ಲ ಕಡೆಗೂ ಹೇಳತ್ತಾರೆ, ಏನಂತ, ಎಲ್ಲ ಉಚಿತ ಕೊಟ್ಟಾರ ಹಂಗಾಗಿ ಬೊಕ್ಕಸ ಖಾಲಿ ಆಗ್ಯದ ಅಂತ ಹೇಳಿ. ಉಚಿತ ಕೊಟ್ಟಿದ್ದಕ್ಕೆ ಬೊಕ್ಕಸ ಖಾಲಿ ಆಗಿಲ್ಲ. ಮತ್ತು ಉಚಿತ ಅನ್ನೋದು ಉಚಿತ ಅಲ್ಲ, ಅದು ಜನತೆಯ ಹಕ್ಕು. ನೌಕರರದು ಪೇಮೆಂಟ್ ಇರ್ಬೋದು, ಅಂಗನವಾಡಿ ಸಮಸ್ಯೆ ಇರ್ಬೋದು, ಸ್ಕೀಮ್ ವರ್ಕರ್ ಯಾರೇ ಇರ್ಬೋದು, ಇವರು ಎಲ್ಲರ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕಾಗಿ ಸರ್ಕಾರಕ್ಕೆ ಒಂದು ವಿಲ್ ಬೇಕು, ಪೊಲಿಟಿಕಲ್ will ಬೇಕು. ರೊಕ್ಕ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಸರ್ಕಾರ ಹೆಂಗೆ ನಡೆಸ್ತಾ ಇದ್ದೀರಿ? ರೊಕ್ಕ ಅದ ನಿಮ್ಮ ಹತ್ರ, ನಿಮ್ಮ ಹತ್ರ ಇರೋ ರೊಕ್ಕ ಕಾರ್ಪೊರೇಟ್ಗಳಿಗದನ ಅಥವಾ ಸಾಮಾನ್ಯ ಜನರಿಗದನ ಅನ್ನೋದು ಇಲ್ಲಿ ಪ್ರಶ್ನೆ. ಇಡೀ ನಿಮ್ಮ ನಿರ್ಣಯಗಳನ್ನು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಪ್ರಶ್ನೆ ಬಂದಾಗ ಶಾಸಕಾಂಗ ಮಾಡಿದಂಥ ತೀರ್ಮಾನಗಳನ್ನ ಜಾರಿ ಮಾಡೋದು ಕಾರ್ಯಾಂಗ. ಕಾರ್ಯಾಂಗದಲ್ಲಿ ಇವತ್ತು ಪರ್ಮನೆಂಟ್ ನೌಕರಿ ಇರೋರು ಭಾಳ ಕಡಿಮೆ. ಭಾಳ ದೊಡ್ಡ ಮಟ್ಟದಲ್ಲಿ ಸ್ಕೀಮ್ ವರ್ಕರ್ಗಳು ಮತ್ತು ಗುತ್ತಿಗೆದಾರಿಕೆಯಿಂದ ನೀವು ಕೆಲಸ ಮಾಡಿಸಿ ಅತ್ಯಂತ ಕಮ್ಮಿ ಪೇಮೆಂಟನ್ನು ಕೊಟ್ಟು ಪುಕ್ಸಟ್ಟೆ ದುಡಿಸ್ಕೊಳ್ಳುವಂಥ ಕೆಲಸ ನೀವು ಮಾಡ್ಲತ್ತೀರಿ. ಉದಾಹರಣೆ, ಒಂದು ಪಂಚಾಯತ್ ವ್ಯಾಪ್ತಿಯಲ್ಲಿ ಟೀಚರು, ಒಂದು PDO ಅಥವಾ ಸೆಕ್ರೆಟ್ರಿ, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್, ಒಂದು 3-4 ಜನ ಪರ್ಮನೆಂಟ್ ಬಿಟ್ರೆ ಇನ್ನು ಯಾರು ಪರ್ಮನೆಂಟ್ ಇಲ್ಲ. ಸೊ ಒಂದು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಬಲಪಡಿಸೋದು ಅಂದರೆ ಅರ್ಥ ಏನು? ಅರ್ಥ ಏನು ಅಂದ್ರೆ, ನೀವು ಒಳಗಡೆ ಮಾಡಿ ತೀರ್ಮಾನವನ್ನು ಜಾರಿ ಮಾಡೋರು ಈ ಜನ. ಇವರಿಗೆ ನೀವು ಕೆಲಸದ ಭದ್ರತೆ ಕೊಡಬೇಕು, ಇವರಿಗೆ ಪರ್ಮನೆಂಟ್ ಮಾಡಬೇಕು, ಇವರಿಗೆ ಪೇಮೆಂಟ್ ಮಾಡಬೇಕು, ಇವರ ಸಮಸ್ಯೆಗಳನ್ನ ಪರಿಹಾರ ಮಾಡಿದ್ರೆ ನಿಮ್ಮ ಶಾಸಕಾಂಗವು ಸರಿಯಾಗಿ ನಡೀತದ. ಅದು ಬಿಟ್ಟು ನೀವು ನಮ್ಮ ಬೊಕ್ಕಸ ಖಾಲಿ ಆಗ್ಯದ ಅಂದ್ರೆ ಯಾರಿಗೆ ಕೊಟ್ಟಿರಿ ಹಣ?
ಕಾರ್ಪೊರೇಟ್ಗಳಿಗೆ ಕೊಟ್ಟಿದ ಸರ್ಕಾರ ನಮ್ಮ ಮಾತು ಕೇಳಬೇಕು. ಸರ್ಕಾರ ಅವ್ರ ಮಾತನ್ನ ನೆಪ ಇಟ್ಕೊಂಡು ಮತ್ತೊಬ್ಬರ ಮಾತು ನೆಪ ಇಟ್ಕೊಂಡು ಎಸ್ಕೇಪಿಸಮ್ ಅನ್ನ ಮಾಡಬಾರ್ದು. ಹಾಗಾಗಿ ನಾವು ಹೇಳೋದು, ಸರಿಯಾದ ಯೋಜನೆ ಮಾಡ್ರಿ. ಜನ ಕೊಟ್ಟಂತ ಟ್ಯಾಕ್ಸ್ ಹಣ ನಿಮ್ಮ ಹತ್ರ ಅದ, ನೀವು ಅದನ್ನ ಒಂದು ನಿಮ್ಮ ಪೊಲಿಟಿಕಲ್ will power ಮೂಲಕ ಪರಿಹಾರ ಮಾಡಲಿಕ್ಕೆ ನಿಮಗೆ ಸಾಧ್ಯ ಅದ. ಈ ಬೆಳಗಾವಿ ಅಧಿವೇಶನದಲ್ಲಿ ಒಂದು ಸರಿಯಾದ ಚರ್ಚೆಯನ್ನ ಮಾಡಿ ಅಂತ ನಾವು.
ಇವತ್ತು CITU ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಅಹೋರಾತ್ರಿ ಹೋರಾಟ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಯಾಕೆ ಕೊಡ್ತಾ ಇದ್ದೀವಿ ಅಂದ್ರೆ ICDS ಹುಟ್ಟಿ 50 ವರ್ಷ ಆಯಿತು. ಕನಿಷ್ಠ ಕೂಲಿ ನಮಗೆ 50 ವರ್ಷ ಆಗ್ಯದ, ಪ್ರತ್ಯೇಕ ನಿರ್ದೇಶನ ಮಾಡಬೇಕು ಮತ್ತು ಕನಿಷ್ಠ 26,000 ರೂಪಾಯಿ ಕನಿಷ್ಠ ಕೂಲಿ ಕೊಡಬೇಕು ಮತ್ತು ಅಂಗನವಾಡಿ ಕೇಂದ್ರಗಳನ್ನ ಮೇಲ್ದರ್ಜೆಗೆ ಏರಿಸಬೇಕು. ಅಂಗನವಾಡಿ ಕೇಂದ್ರದಲ್ಲಿ LKG UKG ಪ್ರಾರಂಭ ಮಾಡಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ 6 ವರ್ಷದಿಂದ ಗೌರವಧನ ಹೆಚ್ಚಳ ಮಾಡಿಲ್ಲ. ಅದಕ್ಕೆ ಮೂಲಭೂತ ಸೌಕರ್ಯಗಳನ್ನು ಅಂಗನವಾಡಿ ಕೇಂದ್ರದಲ್ಲಿ ಕೊಡಬೇಕು. ಅಂಗನವಾಡಿ ಕಾರ್ಯಕರ್ತೆಯರು ಡಿಗ್ರಿ ಆದವರು ಅದಾರ, PUC ಆದವರು ಅದಾರ, ಅವರಿಗೆ ತರಬೇತಿ ಕೊಟ್ಟು ಅಂಗನವಾಡಿ ಕೇಂದ್ರದಲ್ಲಿ LKG UKG ನಡೆಸಬೇಕಂತ ನಮ್ಮದು ಮೇನ್ ಡಿಮ್ಯಾಂಡ್ ಅದ. 50 ವರ್ಷ ಆಗ್ಯದ, ಪ್ರತ್ಯೇಕ ಇಲಾಖೆ ಮಾಡಬೇಕು, ಬೇರೆ ಇಲಾಖೆಗೆ ಕೆಲಸ ನಮ್ಮಿಂದ ಕೈ ಬಿಡಬೇಕಂತ ನಾವು ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಒತ್ತಾಯ ಮಾಡ್ತೀವಿ.
ರಾಜ್ಯ ಅಂಗನವಾಡಿ ನೌಕರರ ಸಂಘದ ಇಡೀ ಕರ್ನಾಟಕ ತುಂಬ ಹೋರಾಟ ಇವತ್ತು ಹಮ್ಮಿಕೊಂಡಿದೆ. ಕಾರಣ ಏನಂದ್ರೆ ಬೆಳಗಾವದಲ್ಲಿ ಅಧಿವೇಶನ ನಡೆದದ. ಅಲ್ಲಿ 3 ಜಿಲ್ಲೆಯವರು ಹಾವೇರಿ, ಗದಗ, ಬೆಳಗಾವದವ್ರು ಅಲ್ಲಿ ಮಾಡಕತ್ತಾರ. ಇಡೀ ಕರ್ನಾಟಕ ತುಂಬ ನಾವು ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟ ಮಾಡೋ ಉದ್ದೇಶ ಏನಂದ್ರೆ ICDS ಹುಟ್ಟಿ 50 ವರ್ಷ ಆಯಿತು. ಆದರೆ ಇವತ್ತಿನ ದಿನ ಕರ್ನಾಟಕ ಸರ್ಕಾರ, ದಿಲ್ಲಿ ಸರ್ಕಾರ 2018ರಿಂದ ಬಿಡಿಗಾಸು ದಿಲ್ಲಿ ಸರ್ಕಾರ ಮಾಡಲಿಲ್ಲ. ಅದೇ ರೀತಿಯಾಗಿ ಕರ್ನಾಟಕ ಸರ್ಕಾರ ಕೂಡ ವಿಧಾನಸೌಧ ಚುನಾವಣೆಕ್ಕಿಂತ ಮುಂಚೆ ಭಾಷೆ ಕೊಟ್ಟಿದ್ರು. ಏನಂದ್ರ 15,000 ರೂಪಾಯಿ ನಿಮಗ ಗೌರವಧನ ಕೊಡ್ತೇನಂತ ಹೇಳಿದ್ರು. ಅದಕ್ಕಿಂತ ಮುಖ್ಯವಾಗಿ ಇವತ್ತಿನ ದಿನ ಈ ದೇಶದ ಮಕ್ಕಳು, ರಾಜ್ಯದ ಮಕ್ಕಳು ಚೈಲ್ಡ್ is wealth ಅಂತ ಹೇಳ್ತಾರ. ಮಕ್ಕಳ ಪುನರುತ್ಪಾದನೆ ಮಾಡಂತ ICDS ಯೋಜನೆಯನ್ನು ಇವತ್ತು ಬಲಹೀನ ಮಾಡಕತ್ತಾರ. ಯಾಕೆ ಬಲಹೀನ ಅಂದ್ರೆ 2018ರಿಂದ ಇವ್ರು ಮಾಡ್ದಂಥದ್ದು ಕೆಲಸ ಏನಂದ್ರ ಒಂದ್ ಕಡೆ ಬಿಡುಗಾಸ ಬಿಡುಗಡೆ ಮಾಡ್ಲಿಲ್ಲ, ಇನ್ನೊಂದ್ ಕಡೆ ಅವ್ರು ಏನ್ ಮಾಡಿದ್ರಂದ್ರ ಆಹಾರದ ಮೇಲೆ GST ಕೂಡ ಹಾಕಿದ್ರು. ಅದಕ್ಕೆ ನಾವು ಕೇಳ್ತಾ ಇದ್ದೇವೆ, ಇವತ್ತು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಅಂಗನವಾಡಿ ಕೇಂದ್ರಗಳನ್ನು ಮೇಲ್ದರ್ಜೆಗೇರಿಸಬೇಕು, ICDSಗೆ ಹೆಚ್ಚಿನ ಬಜೆಟ್ ಇಡಬೇಕು, GST ಹಾಕಬಾರ್ದು ಮತ್ತು ಸಂವಿಧಾನಬದ್ಧವಾಗಿ ಪಾಲನೆ, ಪೋಷಣೆ, ಶಿಕ್ಷಣ ಇವತ್ತು ಅಂಗನವಾಡಿ ನೌಕರರು ಅರ್ಹ ಅಂತ ಹೇಳ್ತಾರ. ಆದರೆ ಹೈಕೋರ್ಟ್, ಸುಪ್ರೀಂ ಗುಜರಾತಿನ ಹೈಕೋರ್ಟ್ ಏನ್ ಹೇಳ್ತಂದ್ರ ಇವತ್ತಿನ ದಿನ ಗ್ರಾಜ್ಯುಟಿಗೆ ಅರ್ಹ ಅಂತ ಹೇಳಿದ್ರು. ಗ್ರಾಜ್ಯುಟಿಗೆ ಅರ್ಹ ಅಂದ್ರೆ ಅವ್ರು ಸರ್ಕಾರ ನೌಕರದಾರ ಆಗಕ್ ಸಾಧ್ಯ ಅದ. ಆದ್ರೆ ಇವತ್ತ ಸರ್ಕಾರ, ಎರಡು ಸರ್ಕಾರ ಇವತ್ತಿನ ದಿನ ನಮಗ ಕರ್ನಾಟಕ ಸರ್ಕಾರ ಮತ್ತು ದಿಲ್ಲಿ ಸರ್ಕಾರ ಈ ಇಂಪ್ಲಿಮೆಂಟ್ ಗ್ರಾಚ್ಯುಟಿ ಇವತ್ತು ಜಾರಿ ಮಾಡಬೇಕು, ಜಾರಿ ಮಾಡ್ಯಾರ, ಆದ್ರೆ ಬಜೆಟ್ ಇಡ್ಬೇಕನ್ನಂಥದ್ದು ಒಂದು. ಇನ್ನೊಂದು LKG UKG 2024 May 29ಕ್ಕೆ ಇವತ್ತು ತಂದ್ರೆ ಅವರು LKG UKG ಅಂದ್ರೆ 4 ವರ್ಷದ ಮಕ್ಕಳಿಗೆ ಇವತ್ತು ಶಿಕ್ಷಣ ಇಲಾಖೆ ಕೊಟ್ಟರು. ನಾವು ಇವತ್ತು ಸರ್ಕಾರ ಕೇಳ್ತೇವೆ, ಒಂದು ಕಡೆ ಹೇಳ್ತೀರಿ ಮಕ್ಕಳ ಬಗ್ಗೆ ಮಹಿಳೆಯರ ಬಗ್ಗೆ ಕಾಳಜಿ ಅಂತ ಹೇಳ್ತೀರಿ. ನಿಜವಾದ ನಿಮಗೆ ಕಾಳಜಿ ಇದ್ರೆ ನಾವು ಕೇಳ್ತೇವೆ, LKG UKG anganwadi ಕೇಂದ್ರದಾಗ ಯಾಕೆ ನಡಿಬೇಕಂತಂದ್ರೆ ಮಗುವಿನ ಲಾಲನೆ ಪಾಲನೆ ಪೋಷಣೆ ಶಿಕ್ಷಣದ ಕೇವಲ ಅಂಗನವಾಡಿ ಕೇಂದ್ರದಲ್ಲಿ ಮಾತ್ರ.